ಶ್ರೀನಿವಾಸ್ ಬಂದು ಹೈಯೆಸ್ಟ್ ಮೂವೀಸ್ ನೋಡೋ ವ್ಯಕ್ತಿ ಏನಕ್ಕೆ ಅಂದರೆ ಹೇಳ್ಬೋದ ಊರ್ವಶಿ ಥಿಯೇಟ್ರಲ್ಲಿ ಆಪ್ರೇಟ್ ಆಗಿದ್ದವರು ಸೊ ನಂದು ಸಿಂಪಲ್ ಆಗಿ ಲವ್ ಸ್ಟೋರಿ ಫಸ್ಟ್ ಸಿನಿಮಾ ಪ್ರೊಜೆಕ್ಷನ್ ಆಗಿದ್ದು ನನ್ನ ಟ್ರೇಲರ್ ರೇಣುಕಂಬದಲ್ಲೇ ನನ್ನ ಟ್ರೇಲರ್ ಬಿಟ್ಟಿದ್ದು ಸೊ ಅದಕ್ಕೆ ರೇಣುಕಂಬದಲ್ಲಿ ಫಂಕ್ಷನ್ ಅಂದರೆ ನಾನು ಮಿಸ್ ಮಾಡಲೇ ಬಂದೇ ಬರ್ತೀನಿ ಸೊ ಅದಕ್ಕೂ ಮುಂಚೆ ನಾನು ನೋಡಿದ್ದು ಟೆಸ್ಟ್ ಔಟ್ಪುಟ್ ನೋಡಿದ್ದು ಊರ್ವಶಿ ಥಿಯೇಟ್ರಲ್ಲಿ ಇವರು ಆಪರೇಟರ್ ಆಗಿದ್ದರು ಸೊ ಅಲ್ಲಿಂದ ನಂದು ಇದ್ದು ಪರಿಚಯ ಕನ್ನಡ ಬಿಟ್ಟು ಇನ್ ಯಾವ್ದೇ ಮೂವಿದು ರಿಪೋರ್ಟ್ ಕೇಳಿದಾರೆ ನಾನು ನೋಡ್ತಿರ್ಲಿಲ್ಲ ಹೆಚ್ಚಿಗೆ ಸೊ ಶ್ರೀನಿವಾಸ ಫೋನ್ ಮಾಡ್ತಿದ್ದೆ ಬೆಳಗ್ಗೆ ಮಾರ್ನಿಂಗ್ ಶೋ ಆದ್ಮೇಲೆ ಹೇಗಿದೆ ಫಿಲಮ್ ಅಂತ ಸೊ ಅಲ್ಲಿಂದ ನಂದು ಶ್ರೀನಿದು ಓಡನಾಟ ಆಯ್ತು ಅದ್ ಬಿಟ್ಟು ಈ ಸಬ್ಜೆಕ್ಟ್ ಏನಂತಂದ್ರೆ ಪರ್ಶು ಒಂದ್ ದಿವಸ ಒಂದು ಸುಮಾರು ಇಸ್ವಿ ನೆನಪಿಲ್ಲ ಒಂದ್ ಐದಾರು ವರ್ಷ ಆರು ವರ್ಷದ ಹಿಂದೆ ಬಂದು ದುರ್ಗಾ ಕರ್ಕಮ್ ಕರ್ಕೊಂಬಂದು ಈ ಸಬ್ಜೆಕ್ಟ್ ಹೇಳ ಅವ್ರ ಕೈಲಿ ನಂಗೆ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು ಒಂದು ಕಬಡ್ಡಿ ಬೇಸ್ ಮೇಲೆ ಅವಾಗ ನರೇಂದ್ರ ಬಾಬು ಸರ್ ಮಾಡಿದ್ರು ಅವ್ರಿಗೆ ರಿಯಲ್ ಕಬಡ್ಡಿ ಪ್ಲೇಯರ್ ಆಗ್ತಾನೆ ಪ್ರೋ ಕಬಡ್ಡಿ ಲೆವೆಲ್ ಆಗ್ತಿತ್ತು ಸೊ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು ಅದ್ರ ಜೊತೆ ಒಂದು ತುಂಬ ಪೇಯ್ನ್ಫುಲ್ ಒಂದು ಕ್ರೈಮ್ ಸ್ಟೋರಿ ಇತ್ತು ಸೊ ಎರಡು ಮರ್ಜ್ ಮಾಡಿದಾಗ ಅದ್ಭುತವಾದ ಕತೆ ಅನ್ನಿಸ್ತು ನಾನು ಹೇಳಿದೆ ಇಲ್ಲ ಇದು ನಾನು ಫಾರ್ವರ್ಡ್ ಹೋಗ್ತೀನಿ ಅಂತ ಅಂದೆ ಒಂದಷ್ಟು ಡಿಸ್ಕಷನ್ಸ್ ಆಯಿತು ಆಮೇಲೆ ಒಂದು ದಿನ ಪರ್ಶು ನಾನೇ ಇರೋ ಅಂತ ಯೋಚನೆ ಮಾಡಕ್ ಶುರು ಮಾಡಿದೆ ಆಮೇಲೆ ಪ್ರೊಡಕ್ಷನ್ ಕರೆಕ್ಟ್ ಆಗಿ ಇದಾಗಲಿಲ್ಲ ಅಷ್ಟು ನಾನು ಸಿಕ್ಸ್ ಇಯರ್ಸ್ ಬ್ಯಾಕ್ ಅಂದ್ರೆ ಒಂದು ಸಬ್ಜೆಕ್ಟ್ಗೆ ಗೆ ಔಟ್ ಆದಾಗ ಸಬ್ಜೆಕ್ಟ್ನ ನಾವು ಒಂದು ಚೂರ್ ಕಡೆಗಡೆ ಮಾಡ್ತೀವಿ ಆ ರೀತಿ ಆಯ್ತು ಆಯ್ತು ಒಂದು ಪಾಯಿಂಟ್ ಅಲ್ಲಿ ಪರ್ಶು ಈಗ ಹೊಡೆದ್ರು ಹೊಡಿಯೋದು ಬ್ಲಾಕಿಗೆ ಹಾಕ್ತೆ ಏಗ ನಾನು ಅಷ್ಟು ಕಾಲ್ ಮಾಡಿದ್ದ ಡೈಲಿ ನಾನು ಒಂದು ನಾಲ್ಕು ಕಾಲ್ ಮಾಡ್ತಿದ್ದ ಒಂದು ಪಾಯಿಂಟಲ್ಲಿ ಅಲ್ಲಿ ಬ್ಲಾಕ್ ಹಾಕ್ಬಿಟ್ಟೆ ನಾನು ಶ್ರೀನಿ ಜೊತೆ ಟಚ್ ಅಲ್ಲಿ ಇದ್ದೆ ನಾನು ಬಟ್ ಹೇಳಿದೆ ನಾನು ಅಂದರೆ ಇದನ್ನ ಗ್ಯಾರಂಟಿ ಸಿನಿಮಾ ಮಾಡೋದು ಅಷ್ಟು ಇದೆ ಬಟ್ ಅಫ್ಕೋರ್ಸ್ ನೀವು ಬಜೆಟ್ ಬಜೆಟ್ಗೆ ಇದಕ್ಕೆ ಈಗ ನಾನು ಮಾಡೋದು ಕಷ್ಟ ಆಗ್ತಿದೆ ಬಟ್ ನೀವೇ ಮಾಡುವುದು ಅಂತ ಶ್ರೀನಿಗೆ ಹೇಳಿದೆ ಶ್ರೀನಿ ತುಂಬ ಇನ್ವಾಲ್ವ್ ಇದೆ ಅದನ್ನ ಅಂದರೆ ಎವ್ರಿ ಎಪಿಸೋಡ್ಸ್ ಆಮೇಲೆ ಅವನು ಅದನ್ನ ಜೀವಿಸಿದಾನೆ ಆ ಪಾತ್ರನ ಸೊ ಅವನೇ ಮಾಡಿದ್ರೆ ಕರೆಕ್ಟ್ ಅಂತ ನಾನು ಒಂದು ಬಂದು ಸರಿ ನೀವು ಮಾಡಿ ಅಂತ ಹೇಳಿದೆ ಸೊ ಅವರು ಉಮೇಶ್ ಸರ್ ಸಲಹೆ ತಗೋತಿರೋದು ತುಂಬ ಖುಷಿ ವಿಷಯ ಯಾಕಂದರೆ ನಾನು ಅದು ಸಿನಿಮಾ ಮಾಡಿದ್ರು ಪೊಲೀಸ್ ಸಿನಿಮಾ ಮಾಡಿಲ್ಲ ಸೊ ಹಾಗಾಗಿ ಉಮೇಶ್ ಸರ್ ನನಗೆ ಬೈದಿಲ್ಲ ಅಂತ ಅನ್ಕೊತೀನಿ ಇನ್ಸ್ಪೆಕ್ಟರ್ ಆಗಿದ್ದರು ಸೊ ಬಟ್ ನಾನು ಪೊಲೀಸ್ ಸ್ಟೇಷನ್ ಒಂದ್ಸಲ ಬಸ್ ಪಾಸ್ ಕಳೆದೋಗಿತ್ತು ಅವಾಗ ಕಂಪ್ಲೇಂಟ್ ಕೊಡಕ್ ಹೋಗಿದ್ದೆ ಇನ್ನೊಂದ್ ಮೊಬೈಲ್ ಕಳ್ದೋಗ್ ಇದು ಬಿಟ್ರೆ ನನ್ ಪೊಲೀಸ್ ಸ್ಟೇಷನ್ ಹತ್ತಿಲ್ಲ ನಮ್ಮ ತಂದೆಯವರು ಇದ್ದಾಗ ಊಟ ಗೀಟ ಕೊಡೋಕ್ಕೆ ಹೋಗ್ತಿದ್ದಾಗ ಹೋಗಿದ್ದೆ ನಾನು ಸ್ಟೇಷನ್ ಅಲ್ಲಿ ಬಂದಕ್ ಮೇಲೆ ಗೋಲಿ ಇಟ್ಟಿರ್ತಿದ್ರು ಅದೊಂದ್ಸಲ ಎತ್ಕೊಂಡ್ಬಂದಿದ್ದೆ ಅಷ್ಟು ಬಿಟ್ಟು ನಾನು ಪೊಲೀಸ್ ಸ್ಟೇಷನ್ ಹೇಳ್ತೀನಿ ನನ್ ಪೊಲೀಸ್ ಸ್ಟೇಷನ್ ಅಷ್ಟು ಇದಿಲ್ಲ ಬಟ್ ಉಮೇಶ್ ಸರ್ ವಿಡಿಯೋ ನೋಡ್ತಿದ್ರೆ ನಮ್ಗೆ ತುಂಬಾ ಸಲ ಅನ್ಸುತ್ತೆ ನಮ್ ಸಿನಿಮಾಗಿಂದ ಕ್ಯೂರಿಯಾಸಿಟಿ ಇದಿಲ್ಲ ಸರ್ದು ಯೂಟ್ಯೂಬ್ ವಿಡಿಯೋಸ್ ಅಂತ ಸೊ ಅಫ್ಕೋರ್ಸ್ ಅವ್ರ ಡೈರೆಕ್ಷನ್ ಬರ್ತಿರೋದು ತುಂಬಾ ಒಳ್ಳೆ ವಿಷಯ ಯಾಕಂದ್ರೆ ಟೆಕ್ನಿಕಲಿ ಸಿನಿಮಾಟೋಗ್ರಫರ್ ಯಾರಾದ್ರೂ ಹೆಲ್ಪ್ ಮಾಡ್ತಾರೆ ಬಟ್ ವಿಷಯ ಆಧಾರಿತ ನಾವು ಕಮ್ಮಿ ಇದೀವಿ ಅದು ತಿಳ್ಕೊಳಕ್ಕೆ ಸುಮ್ನೆ ಯಾಕಂದ್ರೆ ನಾವು ಸಿನಿಮಾಗಳು ನೋಡ್ಕೊಂಡ್ ಬೆಳ್ದಿರೋದ್ರಿಂದ ಫೈಟ್ ಮತ್ತೆ ಇಲ್ಲಿ ಒಂದು ಮಾಸ್ ಡೈಲಾಗ್ ಹೊಡೆದ್ರೆ ಜನ ಚಪ್ಪಾಳಾ ಹಿಂಗ್ ಅನ್ಕೊಂಡಿದಾರೆ ಬಟ್ ಇವತ್ತಿಗೆ ಓ ಟಿ ಟಿ ಎಲ್ಲ ನೋಡಿ ಆಡಿಯನ್ಸ್ ಚೇಂಜ್ ಆಗಿದಾರೆ ಅವ್ರು ರಿಯಾಲಿಟಿ ಬಯಸ್ತಾರೆ ಸೊ ಇವ್ರ ಸ್ಕ್ರೀನ್ ಪ್ಲೇಗಳು ಇರ್ಬೋದು ಅಥವಾ ಇವ್ರ ಹೇಳೋದು ಇವತ್ತು ತುಂಬಾ ಹತ್ರ ಆಗುತ್ತೆ ಜನಕ್ಕೆ ಸೊ ಈ ಸಬ್ಜೆಕ್ಟ್ ರೀತಿ ಒಂದು ರಿಯಲಿಸ್ಟಿಕ್ ಸ್ಟೋರಿ ಮತ್ತೆ ಜೀವ್ ಕಾರಣ ಸೊ ಪರಶುನ ಇನ್ನ ರಿಯಲಿಸ್ಟಿಕ್ ಆಗಿ ನೋಡಬಹುದು ಅವ್ನ್ ಪೇನ್ಸ್ ಒಂದ್ ಇದೆಲ್ಲ ಮಿಕ್ಕಿದ ಕಥೆ ಇದ್ರ ಬಗ್ಗೆ ಆರ್ ಟೀಮ್ ಮಾತಾಡ್ತಾರೆ ಸೊ ಎಲ್ಲಾ ಪ್ರೆಸ್ ನಿಮ್ ಕಂಡ್ರೆ ನನಗ್ ತುಂಬಾ ಲೋ ಯಾಕಂದ್ರೆ ಒಂದ್ಸಲ ಕಥೆನ ನೀವು ಹಿಂಗೆ ಎತ್ತಿ ಹೇಳಿದ್ರಿ ಪ್ರತಿಯೊಬ್ರು ಸೊ ತುಂಬಾ ಧನ್ಯವಾದಗಳು ಥ್ಯಾಂಕ್ ಯು